ನೋಡ್ರಿ ಆಕೆ ಎಷ್ಟು ಎದ್ರಕತ್ತಾಳ. ಅವರೆಲ್ಲರೂ ಮಾಮ ಮಾಮ ಅಂತಾರೆ, ನಮ್ಮ ಕಡೆ ಅಣ್ಣ ಅಂತಾರ ನೋಡ್ರಿ, ಈ ಕಡೆ ಮಾಮ ಹುಡ್ರ ಅಂತ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನೆ ರಾತ್ರಿ ವಿಡಿಯೋ ಮಾಡೋದಾಗ್ಲಿಲ್ಲ, ಮಳೆ ಬರ್ತಾ ಇತ್ತು. ಆದ್ರೆ ಬೇರೆ ಇಲ್ಲಿ ರೋಡ್ ಬೇರೆ ಸರಿ ಇಲ್ಲ, ಹಂಗಾಗಿ ವಿಡಿಯೋ ಮಾಡಲಿಲ್ಲ ನಿನ್ನೆ. ಮತ್ತೆ ಇವತ್ತು ಓಪನ್ ಮಾಡ್ತಿದ್ದೀನಿ ವಿಡಿಯೋನ. ಏನಪ್ಪಾ ಅಂದ್ರೆ ಇಲ್ಲಿ ರೋಡ್ದೇ ಒಂದು ಸಮಸ್ಯೆ, ಎಲ್ಲೇ ಹೋದ್ರೂ ಅದೇ ಗೋಳು, ಅದೇ ಓಳು, ಅದೇ ಚೇಳು. ದೇವಜನ ನಿನ್ನೆ ನೋಡಿದ್ರೆ ಊಟ ಇಲ್ಲ, ತಿಂಡಿ ಇಲ್ಲ, ಬರೀ ಇವಾಗಿವು ನಿನ್ನಿಂದ. ಇದು ಯಾವುದೋ ಹೊಳೆ ಐತಿ ಇಲ್ಲಿ, ಅದು ಒಂದು ಹೊಳೆ. ಫಸ್ಟ್ ಫಸ್ಟ್ ಹೊಳೆ ನೋಡಿದ್ವಿ ಇವಾಗ. ಏ ಈ ರೋಡಲ್ಲಿ ನೀರು ತುಂಬೈತೆ ಇಲ್ಲಿ, ಆದ್ರೆ ಸ್ವಲ್ಪ ತುಂಬೈತೆ. ಇನ್ನೂ ಮಳೆ ಬರ್ಬೇಕಲ್ಲ, ಮಳೆಗಾಲ ಇನ್ನು ಇನ್ನೂ ಭಾಳ ಐತೆ. ಹೋಗ್ತಾ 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 ಇದೀವಿ. ಸಿಕ್ಕಾಪಟ್ಟೆ ಹೊಟ್ಟಸ್ಬಿಟ್ಟವು ಮಾತ್ರ. ಎಲ್ಲಿ ಹೋಟ್ಲನೇ ಇಲ್ಲ. ಇಲ್ಲಿ ಹೋಟ್ಲ್ ಕೇಳಿದ್ರೆ ಇದು ಏನು ಇಲ್ಲ ಹೋಟ್ಲು, ಎಲ್ಲ ಸಿಟಿಗೆ ಹೋಗ್ಬೇಕು ನೀವು ಅಂತಾರೆ. ನಾವು ಯಾಕಾರೋ ಬಂದ್ವಿ, ಯಾಕಾರ ಬಿಟ್ಟಿವೋ ಅನ್ನೋ ಒಂದ್ ತಲೆ ಆಪ್ ಆಗ್ಬಿಟ್ಟೈತಿ ಇವತ್ತು ಇಬ್ಬರ್ದು. ನಿನ್ನೆನ ಹಂಗಾಯ್ತು, ಇವತ್ತನ ಹಂಗಾಯ್ತು, ಏನಿದು ಗೋಳು ಅನ್ಕೊಂಡು. ನಿನ್ನೆ ರಾತ್ರಿ ನೋಡಿದ್ರೆ ಅಲ್ಲಿ ಎಲ್ಲೆಲ್ಲೋ ಹೋಗಿ ಹೆಂಗೆಂಗ ಬಂದು ರಾತ್ರಿ ಒಂಬತ್ತು ಗಂಟೆ ಊಟ ಮಾಡಿದ್ವಿ. ಅದು ಪುಣ್ಯಕ್ಕೆ ರೊಟ್ಟಿ ಅನ್ನ ಸಾಂಬಾರು ಸಿಕ್ತು, ಹೋಗ್ಲಿ ಅತ್ತಾಗೆ. ಇಲ್ಲಿ ನೋಡಿದ್ರ ಇವಾಗ ಬೆಳಿಗ್ಗೆ ನಾಷ್ಟಕ್ಕೆ ಏನು ಸಿಗ್ತಾ ಇಲ್ಲ. ತಿರ್ಗಾಡಿ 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 ಸಾಕಾಗ್ಬಿಟ್ಟದ ನನಗೆ ವಿಜಯಣ್ಣಗೆ. ವಿಜಯಣ್ಣ ಅಂತ ಫುಲ್ಲು ಇದ್ರಾಗ ಅದಾನ ಇವಾಗ, ಮೂಡ್ ಚೇಂಜ್ ಆಗೈತೆ ಒಂದು ಜನ ಹೌದಲ್ಲ. ಹೊಟ್ಟಸ್ಬಿಟ್ಟು ಪಾಪ ಅವನಿಗಂತ್ರ, ನನಗಂತರು ನನಗೆ ಹಂಗ ಹೊಟ್ಟಸ್ತಾವು. ಏನು ತಿನ್ಬೇಕು ಏನು ಬಿಡ್ಬೇಕು ಒಂದು ಗೊತ್ತಾಗ್ವಲ್ದು. ಹೋಟ್ಲನ ಇಲ್ಲ, ಹೋಟ್ಲಿದ್ರೆ ಏನಾರ ಮಾಡ್ಬೋದು. ಇದು ನೋಡಿದ್ರೆ ಈ ನಮಿ ಕಾಡು, ಇತ್ಲಾಗ ಕಾಡು, ಇತ್ಲಾಗ ಕಾಡು, ಎತ್ಲಾಗ ಕಾಡು, ಎಲ್ಲಿ ಬೇಕೋ ಅಲ್ಲಿ ಕಾಡೇ ಇದಾವೆ, ಹೋಟ್ಲೇ ಇಲ್ಲ. ಊರು ಅಷ್ಟೊಂದು ಇರಲ್ಲ ಇಲ್ಲಿ. ಊರು ಏನಪ್ಪ ಅಂದ್ರೆ ಅಲ್ಲೊಂದು ಇಲ್ಲೊಂದು ಮನೆ ಮನೆ ಇರ್ತಾವು. ಆ್ಯಕ್ಚುಲಿ ಇದು ಉತ್ತರ ಕರ್ನಾಟಕ ಅಲ್ಲ, ಹಂಗೆ ಐತಿ. ಬೇಕಂದ್ರೆ ಯಾವ್ದಾರು ದೊಡ್ಡ ಸಿಟಿ ಇದ್ರೆ ಅಲ್ಲೇ ತಿನ್ಬೇಕು ತಿಂಡಿನ, ಬಿಟ್ರೆ ಇಲ್ಲಿ ಎಲ್ಲಿ ಸಿಗೋದೇ ಚಾನ್ಸ್ ಇಲ್ಲ. ಇಲ್ಲಿ ನೋಡಿ ಕಲ್ಲು ಬಂಡೆಗಳು ಹೆಂಗೆ ಹೊಡೆದಾಕ್ಬಿಟ್ರಲ್ಲ, ಅವನ್ನ ಸೈಜ್ಗಳು ಮಾಡ್ತಾರ ನಾ ಕಲ್ಲು, ಹಂಗಾಗಿ ಹೆಂಗೈತಿ. ಇಲ್ಲಿ ಯಾವ್ದೋ ಒಂದು ಮನಿ ಐತೆ, ಅದು ಕಾಡೊಳಗೆ ಒಂದು ಮನಿ. ಇತ್ತ ಗೊಂಜಾಳ ಹಾಕ್ಯಾರ, ಐತ ಕಾಡುನು ಐತಿ, ಇತ್ತ ಗೊಂಜಾಳನೂ ಹೊಲ ಐತಿ. ಸೈಕ್ ಮನಿ ಮಾತ್ರ ಸಿಂಗಲ್ ಮನಿಗಳು ಅಲ್ಲಿ.
ಅಂತೆ ಅಂತೂ ಹೊಂಟೀವಿ, ನೋಡೋಣ ಎಲ್ಲಿ ಸಿಗ್ತದೆ ಹೋಟ್ಲು ಅಂತಂದು. ಇವತ್ತು ಮಾತ್ರ ಊಟ ಮಾಡೋದು ಪಕ್ಕ, ನಾಷ್ಟ ಎಷ್ಟು ಗಂಟೆ ಮಾಡ್ತೀವಿ ಅಂತ ಪಕ್ಕ ತೋರಿಸ್ತೀವಿ ನಿಮಗೆ. ನಮ್ಮ ಡ್ರೈವರ್ಗಳ ಕಷ್ಟ ಏನು ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ. ಸುಮ್ಮನೆ ಹಂಗೆ ಸುಳ್ಳು ಹೇಳ್ತಾರೆ ಅಂತ ಅನ್ಬೋದು. ಇವಾಗ ಟೈಮ್ ಆ್ಯಕ್ಚುಲಿ ಫೋನ್ ಕೊಣ ಇಲ್ಲಿ, ಫೋನ್ ಕೊಡಿಲ್ಲ ಹಂಗೆ. ಟೈಮ್ ಎಷ್ಟಪ್ಪ ಇವಾಗ ಬಂದುಬಿಟ್ಟು ಒಂಬತ್ತು ಮುಕ್ಕಾಲು. ಇನ್ನೂ ಆದರೂ ನಾಷ್ಟ ಮಾಡಿಲ್ಲ ನಾವು. ಕಾಡಲ್ಲಿ ತಿರುಗ್ತಾ ಇದ್ದೀವಿ. ಆದರೆ ಇಲ್ಲಿ ಏನಪ್ಪ ಅಂದ್ರೆ ಬರೀ ಎಮ್ಮೆ ಕಾಯಾರ ಇಲ್ಲಿ, ಬರೀ ಎಮ್ಮೆ ಕಾಯ್ತಾರೆ ಜಾಸ್ತಿ. ನಾವು ಅವ್ರ ಜೊತೆ ಹೋಗಿ ಎಮ್ಮೆ ಕಾಯ್ಬೇಕು ಸುಮ್ಮನೆ, ಹೌದಲ್ಲ. ಕಾಡಲ್ಲಿ ಒಂದು ದೊಡ್ಡ ಸಿಂಹ ಅಂದರೆ ಇದ ನೋಡೋ ದೊಡ್ಡ ಸಿಂಹ ಇಲ್ಲಿ. ಅಲ್ಲೇ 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 ಸಿಂಹ. ಇದು ಯಾವ್ದೋ ಕ್ರಾಸ್ ಬಂತಪ್ಪ ಇಲ್ಲಿ. ತಿರ್ಗಾಡಿ ತಿರ್ಗಾಡಿ ತಿರ್ಗಾಡ್ಬೇಕು. ಅಣ್ಣ ನಾಯಿ ಅಣ್ಣ ನೋಡೋಣ ಹೆಂಗವನೇ ಒಬ್ಬನೇ ಒಂಟಿ ಸಲಗ. ಅಲ್ಲೊಂದು ನಾಯಿ ಹೋತ, ಇಲ್ಲೊಂದು ನಾಯಿ ಹೋತ. ಅದು ಹೆಣ್ಣು ಇದು ಗಂಡು. ವ್ಯತ್ಯಾಸ ನೋಡಿದ್ರು ಅದು ಎಷ್ಟೈತೆ ಕಮಾಯ. ಅಲ್ಲೇ ಟೀ ಕುಡಿಯೋ ಹೊತ್ನಾಗ ಬೆಳಗ್ಗೆ ತಿಂದು ಬರ್ಬೇಕಂತ ಬಣಲ್ಲ. ನಾ ಅಂದೆ ಅವನಿಗೆ, ನಮ್ಮ ಮಾವಾಗ ಅವನು ಬೇಡ ಬೆಳೆ ಬೆಳಿಗ್ಗೆ ಏನು ತಿಂತಾನ ಅಂತಂದ. ಇನ್ನೊಂದು ನಮ್ಮ ಮಾವನ ಗಾಡಿ ಬಂತು ಫ್ರೆಂಡ್ ಅಲ್ಲೆಲ್ಲ ರಾತ್ರಿ ಬಂತು. ಅವನು ಪಾಪ ಅವನು ಬಂದು ಆರ್ಸ ಆಯ್ತಂತೆ. ಇವತ್ತು ಹೋಗ್ತೀನಿ ಊರಿಗೆ ಅಂದ. ಏನೈತೆ ಏನೋ ಗೊತ್ತಿಲ್ಲ. ಅವನು ಊರಿಗೆ ಹೋಗ್ತಾನೋ ಇಲ್ಲ ಒಂದು ಗೊತ್ತಿಲ್ಲ. ನಾವು ಇನ್ನು ಎರಡು ಮೂರು ದಿವಸ ಆಗ್ತದೆ ಊರಿಗೆ ಹೋಗೋದು. ತಿರ್ಗಾಡಿ ತಿರ್ಗಾಡಿ ಸಾಕು ಆಗ್ಬೇಕು, ಆಮೇಲೆ ಹೋಗ್ತೀವಿ ನಾವು ಊರಿಗೆ, ಇಲ್ಲ ಹೋಗಲ್ಲ. ನೋಡೋಣ ಏನಾಗ್ತದೆ ಅಂತ ದೇವ್ರ ಮೇಲೆ ಭಾರ ಹಾಕಿ ಹೊಂಟಿದೀವಿ. ಈ ಥರ ಕಷ್ಟ ಯಾರಿಗೆ ಬೇಡ ಬಿಡಪ್ಪ. ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು. ದರ್ಶನ್ ಡೈಲಾಗ್. ಬೊಲೋರಾ ಗಾಡಿ ಬಂತು ಅಂತಿಂತು. ಕೆ ಎಮ್ ಎಫ್ ನಂದಿನಿ ಹಾಲ್, ನಂದಿನಿ ಹಾಲೇ ಬಳಸೋದು ನಾವು. ನಮ್ಮ ಕಡೆ ಇಲ್ಲಿ ನಂದಿನಿ ಹಾಲು ಸಿಗಲ್ಲ, ನಾವು ಆರೋಗ್ಯ ಹಾಲು ಸಿಗೋದು ನಮ್ಮ ಕಡೆ. ಎಲ್ಲ ಒಂದ ಹಾಲು, ಅವ್ರ ಹೆಸರು ಬೇರೆ ಬೇರೆ ಇಟ್ಟಿರ್ತಾರ. ಇಲ್ಲಿ ಯಾವ್ದೋ ಒಂದು ಊರು ಬಂತು, ಊಟ ನೋಡೋಣ, ನಾಷ್ಟ ಗಿಷ್ಟ ಸಿಕ್ಕರೆ ತಿನ್ನೋಣ. ಅದ್ರದ್ದು ವಿಡಿಯೋ ಮಾಡ್ತೀನಿ. ಈಗ ಹೋಗ್ತಾ ಇದೀವಿ ಊರೊಳಗೆ ಎಂಟ್ರೆನ್ಸ್ ನೋಡೋಣ ತಡ್ರಿ ಫ್ರೆಂಡ್ಸ್. ಹಿಂಗೆ ಇರಿ ಅಂದ ಆಮೇಲೆ ವಿಡಿಯೋ ಮಾಡ್ತೀನಿ ಊಟ ಗೀಟ ಮಾಡುವಾಗ, ನಾಷ್ಟ ಮಾಡುವಾಗ ಮಾಡ್ತೀನಿ. ಇವಾಗ ಇವಾಗ ಮಳೆ ಚಲೋ ಆಯಿತು. ಇವಾಗ ನೋಡಿದ್ರೆ ಒಂದು ತಿಂಡಿ ಹೋಟ್ಲ್ ಸಿಕ್ಕಿದೆ, ನೋಡೋಣ ಅಲ್ಲೇನು ತಿಂಡಿ ಸಿಗುತ್ತೋ ಏನೋ. ಬನ್ನಿ ಹೋಗೋಣ. ಮಳೆ ಮಾತ್ರ ಬರ್ತೈತೆ ಯಾಕೆ ಲೆಕ್ಕಕ್ಕೆ. ಪಾಟ್ ಬೇರೆ ಉಚ್ಬಿಟ್ಟೆ ಗಾಡಿದು. ಮತ್ತೆ ಇವಾಗ ಹಾಂ ಬಂದು ಬನ್ನಿ. ಮಳೆಗಾಲದಾಗ ಗಾಡಿ ಎಷ್ಟು ತೊಳೆದ್ರೆ ಅಷ್ಟು ನೋಡು. ಬೆಳಗ್ಗೆನ ಹೆಂಗೆ ತೊಳೆದೇನು ಗಾಡಿನ. ಮಳೆ ಬಂತು, ಏನೈತೋ ಏನೋ ಇಲ್ಲಿ ಹೊಂಟೀವಿ. ದೊಡ್ಡೂರು ಇದು. ಇಷ್ಟ ಮಠ ಬೇಕಾಯ್ತು ಓಟ ಹುಡ್ಕಕ್ಕೆ, ಹುಡುಕಿ ಹುಡುಕಿ ಸಾಕಾಗಿ ವಿಜಯಣ್ಣ ಅಂತೂ ಫುಲ್ಲು ರೊಚ್ಚಿಗೆದ್ಬಿಟ್ಟಾನ ಇವತ್ತು ಹೊಟ್ಟೆ ಹಸ್ದಕ್ಕೆ ಪಾಪ. ಅಣ್ಣ ಹೇಳಿದ್ರು ಇಲ್ಲಿ ನಾಷ್ಟ ಗೀಷ್ಟ ಏನೂ ಸಿಗಲ್ಲ, ಮುಂದೆ ಹೋಗಿ ಅಂತ ಅಂದರು. ಹೀಗಾಗಿ ಇವಾಗ ಸೇಫ್ಟಿಗೆ ಒಂದೆರಡು ಕುರ್ಕುರೆ, ಒಂದೆರಡು ಸ್ವೀಟು ತಂದ್ವಿ. ಓಯ್ ಎಲ್ಲಿ ಹೊಂಟ್ರಿ? ಇವೇ ಗತಿ ಇವತ್ತು ನಮಗೆ. ಇನ್ನೂ ಎರಡು ಮೂರು ಕಿಲೋಮೀಟ್ರ್ ಹೋಗ್ಬೇಕಂತೆ ತಿಂಡಿಗೆ. ಮಳೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಹೊಡಿತೈತಿ. ನಮ್ಮ ಗಾಡಿ ನೋಡಿದ್ರೆ ಮಳೆ ತೊಯ್ತೈತಿ. ವಿಚಿತ್ರಪ್ಪ. ಅಂತ ಇಂತೂ ಹೋಟ್ಲ ರೈಸ್ ಹೋಟ್ಲ್ ಐತಿ ಇಲ್ಲಿ. ಅದು ಏನಪ್ಪ ರೈಸ್, ಇಲ್ಲಿ ರೈಸ್ ತಿಂದಿಲ್ಲ ನಾನು. ಅವನು ಸಿಕ್ಕದ ಶಿವನ್ ತಿನ್ಬೇಕಷ್ಟೇ ಇವತ್ತು. ಗಾಡಿ ತೊಳೆದು ತೊಳೆದು ಸಾಕಾಗ್ಬಿಡೈತೆ ನನಗಂತ.
ಚಾಲೂ ಆಗಿದೆ.
ಹಾಂ
ಸೇಮ್ ಎಲ್ಲ ಎಗ್ ರೈಸ್ ಚಿಕನ್ ಮಾಡ್ತಾರೆ, ಮಧ್ಯಾಹ್ನ ಮೇಲೆ ಚಾಲೂ ಆಗಿದೆ.
ಹೌದಣ್ಣ.
ಇಲ್ಲೇ ನಾವು ಬರ್ತೇವೆ, ಒಂದೊಂದು ಸಲ ಹತ್ತು ಗಂಟೆ ಬರ್ತೇವೆ, ಹನ್ನೊಂದು ಗಂಟೆ ಬರ್ತೇವೆ, ಮನೆಯಲ್ಲಿ ಕೆಲಸ ಮುಗಿಸಿ.
ಹಾಂ
ಅದೇ ನಾ ಇಲ್ಲ ಅಂತ ಹೇಳಾಕತ್ತಿದ್ದೆ, ಮತ್ತೆ ಹೋಗ್ಬಿಡ್ರಿ.
ಹಾಂ ಹಾಂ
ಸೇಮ್ ನಮ್ದು ಅಂಗಡಿ ಹಂಗೆ ಎಗ್ ರೈಸ್ ಚಿಕನ್.
ಅದು ಅಯ್ಯೋ, ನಾ ಹೋಟ್ಲಾಗ ಮಾಡ್ಕೊಂಬಿಟ್ಟೆ. ಯಾವಾಗ ತಿಂಡಿ ಪಂಡಿ ಸಿಗ್ತದೆ ಅಂತ ಮಾಡ್ಕೊಂಡಿದ್ದೆ.
ಇಲ್ಲ ಇಲ್ಲ, ಹೋಟೆಲ್ ಅಲ್ಲ ಅದು.
ನೋಡ್ರಿ ಆಕೆ ಎಷ್ಟು ಎದ್ರಕತ್ತಾಳ. ಅವರೆಲ್ಲರೂ ಮಾಮ ಮಾಮ ಅಂತಾರೆ, ನಮ್ಮ ಕಡೆ ಅಣ್ಣ ಅಂತಾರೆ ಹುಡ್ರು, ಈ ಕಡೆ ಮಾಮ ಹುಡ್ರು ಅಂತ ನೋಡ್ರಿ. ಅವು ಬಾಡಿಗೆ ಆಡ್ತದು ನಾವು ನೋಡೋದಿಗೆ ಆಯ್ ಆಯ್ ಮಾಮ ಅಂತಾರ.
ಬಾಯ್.
ವಿಚಿತ್ರ. ಬಾಯ್ ಬಾಯ್. ಅಂತೂ ಇಂತೂ ಹುಡ್ರ ಜೊತೆಗೆಲ್ಲ ಆಟ ಆಡ್ಕೊಂಡು ನಕಲಿ ಮಾಡ್ಕೊಂತ ಬಂದು ಇವಾಗ ಮತ್ತೆ ಒಂದು ಮೇನ್ ರೋಡಿಗೆ ಸೇರಿದ್ವಿ. ಆ ರೋಡ್ ಎಲ್ಲಿ ಹೋಗುತ್ತೋ ಏನೋ, ಹೋಗ್ತಾ ಇದೀವಿ ಸುಮ್ಮನೆ. ಈ ಕಡೆ ಕಾಡು, ಈ ಕಡೆ ಹೊಲ, ಎರಡು ನೋಡ್ಕೊಂತ ಹೋಗ್ತಾರದಪ್ಪ ನೇಚರಲ್ಲಿ.
ಇವತ್ತು ಮಾತ್ರ ಭಾಳ ಹನ್ನೊಂದು ಗಂಟೆಗೆ ಎಗ್ ರೈಸ್ ತಿಂದೇವು ಅಂದ್ರೆ ವಿಚಿತ್ರ ಆಗ್ಬಿಡತ್ತಲ್ಲ. ಎಲ್ಲಿ ನೋಡಿದ್ರೆ ಊಟದ ಸಿಗಕೋಲ್ದ ಇವತ್ತು. ಅಂಗಡಿ ಹೋಟ್ಲನೇ ಇಲ್ಲ ಬಿಟ್ರೆ ಅವು ಯಾವ ಬನ್ಸ್ ಇದು ಮಾಡಿಬಿಟ್ರ ಬಾ ಬೇಕ್ರಿ ಒಳಗೆ ಸಿಗ್ತಾವಲ್ಲ ಬ್ರೆಡ್, ಆ ಬ್ರೆಡ್ ಒಳಗ ಬಜ್ಜಿ ಮಾಡ್ಯಾರ. ಅವು ಒಂದ್ ತಿಂದ್ರೆ ಸಾಕು ಗ್ಯಾಸ್ ಸ್ಟಾರ್ಟ್. ಅವು ನೋಡಿ ಯಪ್ಪ ಎಗ್ ರೈಸ್ ತಿನ್ನೋದು ಬೆಸ್ಟ್ ಅನಿಸ್ತು, ಸುಮ್ಮನೆ ಎಗ್ ರೈಸ್ ತಿಂದು ಬಂದ್ವಿ ಅತ್ತಾಗ. ಇಲ್ಲಿ ಎಲ್ಲ ಗಾಡಿ ಇಲ್ಲಿ ನೋಡ, ಅಲ್ಲಿ ಮಳಿ ಇಲ್ಲ ಅಣ್ಣ, ಇಲ್ಲಿ ಮಳಿ ಐತಿ, ಎಂತ ವಿಶೇಷ ಅಲ್ಲ, ವಿಚಿತ್ರ ಬಾದ್ರ ಸ್ವಲ್ಪ. ಕಾಡ್ ನೋಡ್ತಾ ಇದ್ರೆ ಒಳ್ಳೆ ಅವನು ನೋಡ, ಫುಲ್ ಸ್ವರ್ಗ ಅಲ್ಲ. ಹಿಂದೆ ಅಣ್ಣ ಬೈಕ್ ನನ್ ಬರ್ತಾ ಮೇಘ ಫುಲ್ ಸೈಕ್ ಬಿಡು. ಮತ್ತೆ ಇಲ್ಲೆಲ್ಲ ವಾತಾವರಣ ಅಲ್ಲ, ಇಲ್ಲೆಲ್ಲ ಹೊಂಟವ ಅಂದ್ರೆ ನಾವ ಗ್ರೇಟ್. ಆದ್ರೂ ಡ್ರೈವಿಂಗ್ ಲೈಫ್ನಾಗ ಎಲ್ಲ ಇದಾವು, ಖುಷಿನೇ ಐತಿ, ನಷ್ಟನೇ ಐತಿ, ಕಷ್ಟನೇ ಐತಿ. ಏನಪ್ಪಾ ಅಂದ್ರ ಇದು ಒಂಥರ ಯಾಕಪ್ಪ ಅಣ್ಣ ನನ್ ನೋಡ್ಕ್ಯಂತ ಹೊಂಟಿಯಲ್ಲ ಅಂದ್ರೆ ಮೊಬೈಲ್ ನೋಡ್ಕ್ಯಂತ ವಿಡಿಯೋ ಮಾಡತ್ತಿ, ಏನು ಫೋನ್ ನೋಡ್ಕ್ಯಂತ ಗಾಡಿ ಹೊಡಿಯಕಂತ ನೋಡ್ಕ್ಯಂತ ಅಣ್ಣ. ಇಲ್ಲಣ್ಣ ಯಾವ ವಿಡಿಯೋ ಮಾಡ್ತಾ ಇದೀನಿ, ಏನೊಂದು ಮಾಡ್ಬೇಕಲ್ಲಪ್ಪ. ಇಲ್ಲಿ ಮಾತ್ರ ಫುಲ್ ಸಖತ್ ಐತಿ ವೇವ್ ಮಾತ್ರ. ಇದು ಯಾವ್ದು ರೋಡ್ ಅಂದ್ರ ಕಾರವಾರ ಹೋಗೋ ರೋಡ್ ಏನಪ್ಪ ಇದು, ನನಗೇನ್ ಅನ್ಸಲ್ಲ ಮಟ್ಟಿಗೆ. ಹಾ, ಕಾರವಾರ ರೋಡ್ ಇದು, ಎಂಡ್ ಡೆಡ್ ಎಂಡ್ ಕಾರವಾರ ಇದು, ಗಾಮ ಕಾರವಾರ ರೋಡ್. ಎಸ್
ಭಗವತಿ ಅಲ್ಲ.
ಅಲ್ಲ, ಅದು ಆ ರೋಡ್ ಬೇರೆ, ಆ ರೋಡ್ ಬೇರೆ, ಈ ರೋಡ್ ಬೇರೆನಾ. ಆದ್ರೂ ಇಲ್ಲಿ ಅವನು ಬೈಕ್ ರೈಡ್ ಮಾಡಕ್ ಭಾರಿ ಐತಿ ನೋಡಪ್ಪ.
ಒಬ್ಬರು ಹೆಂಗದಾಗ.
ಹಾ, ಹೆಂಗ್ ಬೇಕ ಹಂಗ್ ಕಟ್ಟಿ. ಹ್ಞೂ, ನಮ್ ಗಾಡಿಗಳನ್ನ ಹೆಂಗ್ ಬೇಕಂಗ್ ಹೊಡಿತೇವ ನಾವು ಇಲ್ಲಿ. ಹೆಂಗ್ ಬೇಕಂದ್ರ ಐವತ್ತರ ಮೇಲೆ ದಾಟಲ್ಲ ವ್ಯಾಪಾರಕ್ಕೆ ಬಂದಾಗ, ಗಾಡಿ ಹಳ್ಳಿ ಮೇಲೆ ವ್ಯಾಪಾರಕ್ಕೆ ಬಂದಾಗ. ಆದ್ರ ನಮ್ ಹುಷಾರ್ಲ ಇರ್ಬೇಕಲ್ಲಪ್ಪ. ಹತ್ತ ಕಿಲೋಮೀಟರ್ ಹೋದ್ರು ನಾವ್ ಸರಿ ಇದ್ರೆ ನಮ್ ಎದುರಿಗಿರೋ ಸರಿ ಇರಲ್ಲ, ಅದ ವಿಚಿತ್ರ. ನೋಡ ಅಣ್ಣ ಮೀನ್ ಹಿಡಿಯಕ್ ಹೋಗಿದಾರಣ್ಣಪ್ಪ. ಮೀನ್ ಹಿಡಿಯಕ್ ಅಷ್ಟಕ್ಕೊಂದ್ ಕೋಲ್ ತಗೊಂಡ್ ಹೋಗಾರಣ ಅವ್ರು.
ಒಂದೊಂದು ಹಾಕಿ.
ವಿಚಿತ್ರ ನೋಡ, ಎಷ್ಟ್ ಕೋಲ್ ಇಟ್ಕೊಂಡಿರ್ತಾರಣ್ಣಪ್ಪ. ಮೀನ್ ಮಾರನ ಇಲ್ಲೊಬ್ಬನ್ ಸೆಂಟರ್ ರೋಡಕ್ಕೆ ನಿಂತ್ಕೊಂಡಾನ. ಹುಲಿ ಬಿಡಪ್ಪ ನೀನ್ ಮೀನ್ ಮಾರೋ ಹುಲಿ. ಎಲ್ಲೆಲ್ಲ ಎಲ್ಲ ಹೊಂಟಾವ ನಾವು ಕಾಡೊಳಗ. ಇವತ್ತು ಒಂಥರ ವಿಚಿತ್ರ ಬಿಡೋದು ರೋಡ್ ಎಲ್ಲ, ಮೇನ್ ರೋಡ್ ಗಾಡಿ, ಮಹಾರಾಷ್ಟ್ರ ಗಾಡಿ ಇದು. ಹ್ಮ್ ಫುಲ್ ಸೈಕ್ ಐತ್ ಬಿಡು ವಾತಾವರಣ ಮಾತ್ರ ಇಲ್ಲಿ. ಆ ಏನು ಹೇಳ್ತಕ್ಕದ್ದ ಇಲ್ಲ ಇಲ್ಲಿ. ಹೆಂಗಾರ ಹೋಗು, ಹೆಂಗಾರ ಬಿಡು, ನೇಚರ್ ಮಾತ್ರ ಬರೋಬ್ಬರಿ ಐತಿ ವೈಬ್. ಈಗ ಮುಂದೆ ಹೋಗೋಣ ಬರ್ರಿ, ನೋಡೋಣ ಏನು ಸಿಗ್ತತಿ ಏನಿಲ್ಲ ಅಂತಂದು. ಮಳೆ ಒಂದ್ ಸ್ವಲ್ಪ ಬರ್ತತಿ ಹೋಕತಿ, ಬರ್ತತಿ ಹೋಕತಿ. ಅತ್ಲಾಗ ಮುಂದೆ ಇನ್ನೂ ಎಷ್ಟು ಇವಾಗ ಇನ್ನೂ ಐದು ಕಿಲೋಮೀಟ್ರ್ ಬಂದಾವ, ಇನ್ನೂ ಐದು ಕಿಲೋಮೀಟ್ರ್ ಹೋಗ್ಬೇಕು ನಾ ಊರಿಗೆ. ಗಾಡಿ ಮಾತ್ರ ಸಖತ್ ಅಡ್ಡಾಡ್ತಾವ ಈ ರೋಡ್ನ್ಯಾಗ. ಬೆಳಗಾವ್ ಗಾಡಿ ಇದು ಕೆ ಇಪ್ಪತ್ತೆರಡು. ಅಜ್ಜ ನೋಡ್ರಿ ಎಕ್ಸೆಲ್ ಬೇಕು ಒಳಗ ಆ ನಮ್ನಿ ಕಟ್ಟಿಗೆ ಕೆಮ್ಮ ಹುಲಿ ವಿಚಿತ್ರ ಬಿಡು. ಮತ್ತೆ ಏನ್ ಮಾಡ್ತಾರ ಅವ್ರು? ಇಲ್ಲೇ ಕಾಡ್ ಐತಿ, ಬಡ ಬಡ ಕಡ್ದಿರ್ತಾರ, ಲಟ್ ಲಟ್ಟ ಮುರಿತಾರ, ಹಾಕ್ಕೊಂಬರ್ತಾರ, ಹೌದಲ್ಲ?
ಹ್ಮ್.
ಅಂತ ಎಂತ ಸಾಯಂಕಾಲ ಆಯ್ತು. ಈಗ ನೋಡಿರೋ ವಾತಾವರಣ ಹಿಂಗೈತಿ, ಮಳೆ ಏನಿಲ್ಲ, ರೋಡ್ ಫುಲ್ ಕಚ್ಚಾ, ಕಾಡು ಸಂಗ್ರ ರಸ್ತೆ. ಏ ಮಾಡಕಪ್ಪ ಹೋಗ್ಬೇಕು ಅತ್ಲಾಗ ಇತ್ಲಾಗ ಅಡ್ಡಾಡ್ಬೇಕು ಸುಮ್ಮನೆ. ಬ್ಯಾಸಿಗೆಗಾಲ್ದಾಗ ಇದ್ದದ್ದು ರೋಡ್ ಮಳೆಗಾಲದಾಗ ಇಲ್ಲ ನೋಡ. ಹಾಂ, ಬೇಸಿಗೆಗಾಲದಾಗ ಮಸ್ತ್ ಇತ್ತು ರೋಡ್ ಇಲ್ಲಿ. ಇನ್ನೇನೋ ಮಾಡ್ಕೊಂಡು ಎಲ್ಲೆಲ್ಲೋ ಬಂದ್ವಿ, ಮತ್ತೆ ಕಚ್ಚಾ ರೋಡಿಗೆ ಬಂದು ಸಿಕ್ಕಾಕೊಂಡಿವಿ. ಮತ್ತೆ ಹೈವೇ ಹೋಗ್ತೀವಿ ಈಗ. ಹೈವೇಗೆ ಹೋಗಿ ಮುಂದೆಲ್ಲರ ಇವತ್ತು ಉಳ್ಕೊಳಕ್ಕೆ ಎಲ್ಲರ ವ್ಯವಸ್ಥೆ ಮಾಡ್ಕೋಬೇಕು. ನಿನ್ನೆ ಹೋದ್ವಿ, ನಿನ್ನೆ ಹಂಗೆ ಆಯ್ತು, ಇವತ್ತು ಬಂದ್ವಿ, ಇವತ್ತು ಹಂಗೆ ಆಯಿತು. ವಿಚಿತ್ರ ಬಾ. ಹಲೋ, ಮತ್ತೆ ಇವಾಗ ಊಟ ಮಾಡ್ಕೊಂಬಂದು ಜಸ್ಟ್ ಮಠದಲ್ಲಿ ಮಲಗಿದ್ದೀವಿ. ಇಲ್ಲಿ ಮಲಗಿದ ನೋಡಿ ವಿಜಯನ್ ಕಾಣ್ತಾನ, ಹಾಸಿಗೆ ಕಾಣ್ತೈತೆ. ಇಲ್ಲಿ ನೋಡಿದ್ರೆ ಗಾಡಿ ಇಲ್ಲಿ ಕತ್ಲಾಗೈತೆ. ಇಷ್ಟು ಇವತ್ತಿಗೆ ಸಾಕು ವಿಡಿಯೋ. ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, good night.